ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ರೆಡಿಮೇಡ್ ಟಾಪ್ಸು ಫಿಟ್ಟಿಂಗ್ ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ನೋಡಿ, ನಾನೀಗ ತೋರಿಸ್ತಿದ್ದೀನಿ ನೋಡಿ, ಈ ನೆವಿ ಬ್ಲೂ ಕಲರ್ ಟಾಪ್ಸು, ಎರಡು ನೆವಿ ಬ್ಲೂ ಕಲರ್ ಟಾಪ್ಸ್ ಇದ್ದಾವೆ ನೋಡಿ. ಇದು ಒಂದು ಕಸ್ಟಮರ್ದು. ಇನ್ನು ಈ ಕಡೆ ಈಗ ತೋರಿಸ್ತಿದ್ದೀನಿ ನೋಡಿ, ಇದೊಂದು ಲಾಂಗ್ ಡ್ರೆಸ್ಸು, ಇದು ಬೇರೆ ಕಸ್ಟಮರ್ದು. ಇದಕ್ಕೂ ಫಿಟ್ಟಿಂಗ್ ಸ್ಟಿಚ್ಚನ್ನು ಮಾಡಬೇಕು. ಈ ದಿನ ಫುಲ್ ಡೇ ಟಾಪ್ಸ್ ಮಾತ್ರ ಸ್ಟಿಚ್ ಹಾಕೋಣ ಅಂದ್ಬಿಟ್ಟು ಟಾಪ್ಸ್ ಮಾತ್ರ ತಗೊಳ್ತಿದ್ದೀನಿ. ನೋಡಿ, ಈ ಎರಡು ಟಾಪ್ಸು ಒಂದತ್ರ ಇಟ್ಟಿದ್ನಲ್ವ, ಇದು ಒಂದು ಕಸ್ಟಮರ್ದು. ಇವ್ರದ್ದು ಇನ್ನೂ ಒಂದು ಟಾಪ್ ಇತ್ತು, ಹಾಗಾಗಿ ಮೂರು ಟಾಪನ್ನು ಒಂದರಲ್ಲೇ ಇಡ್ತಾಯಿದ್ದೀನಿ. ಒಂದೇ ಮೆಜರ್ಮೆಂಟ್ಗೆ ಸ್ಟಿಚ್ ಹಾಕ್ಬೋದು ಸ್ಟಿಚಿಂಗ್ ಮಾಡುವಾಗ. ಈ ಟಾಪ್ಸ್ ಎಲ್ಲ ಇನ್ನೊಂದು ಕಸ್ಟಮರ್ದು. ಇವ್ರದ್ದು ಟೋಟಲಾಗಿ ಲೆವೆನ್ ಟಾಪ್ಸ್ ಇದೆ ನೋಡಿ. ಕಲರ್ ವೈಸು ಚೆನ್ನಾಗಿದೆ ಟಾಪ್ಸ್ ಎಲ್ಲನೂ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಸ್ವಲ್ಪ ಕಾಸ್ಟ್ಲಿನೇ ಇವರು ತಂದಿರೋದು, ಎಲ್ಲ ಫಿಕ್ಸೆಡ್ ರೇಟಲ್ಲೇ ತೊಗೊಂಡು ಬಂದ್ವಿ ಅಂತ ಹೇಳ್ತಿದ್ರು. ಇವ್ರದ್ದು ಟೋಟಲು ಲೆವೆನ್ ಟಾಪ್ಸು ನೋಡಿ. ಇದೂ ಒಂದು ಕ್ರೀಮ್ ಕಲರ್ದು ಲಾಂಗ್ ಡ್ರೆಸ್ ಇದು. ಇದನ್ನು ಫಿಟ್ಟಿಂಗ್ ಸ್ಟಿಚ್ಚನ್ನು ಮಾಡಬೇಕು. ಸ್ವಲ್ಪ ವೆಯ್ಟ್ ಇದೆ ಲಾಂಗ್ ಡ್ರೆಸ್ಗಳು ಎರಡೂ ಸ್ವಲ್ಪ ವೆಯ್ಟ್ ಜಾಸ್ತಿನೇ ಇದ್ದಾವೆ. ಈ ಡ್ರೆಸ್ಗಳೆಲ್ಲ ಅವರಿಗೆ ಸ್ವಲ್ಪ ಲೂಸ್ ಆಗ್ತಿದೆ, ಹಾಗಾಗಿ ಎಲ್ಲದಕ್ಕೂ ಫಿಟ್ಟಿಂಗ್ ಸ್ಟಿಚ್ಚನ್ನು ಹಾಕ್ಕೊಡಿ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಹೋಗಿದ್ರು. ಇದು ನೋಡಿ ಲೈಟ್ ಪಿಂಕ್ ಕಲರು, ಇದು ಚೆನ್ನಾಗಿದೆ ಟಾಪು. ಇವರು ಬಾಡಿ ಮೆಜರ್ಮೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ. ಆ ಮೆಜರ್ಮೆಂಟ್ಗೆ ನೋಡಿ, ಬಾಡಿ ಮೆಜರ್ಮೆಂಟು ನಾನು ಬರ್ಕೊಂಡಿದ್ದೀನಿ. ಆ ಮೆಜರ್ಮೆಂಟ್ಗೆ ಇದು ಫಿಟ್ಟಿಂಗ್ ಸ್ಟಿಚ್ಚನ್ನು ಮಾಡಬೇಕು. ಲೆವೆನ್ ಟಾಪ್ಸ್ ಒಬ್ರದ್ದು. ಈ ಟಾಪ್ಸ್ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ನಾನು ಥ್ರೆಡ್ ಚೇಂಜ್ ಮಾಡಿನೇ ಮಾಡಬೇಕಾಗುತ್ತೆ. ಇದನ್ನೆಲ್ಲ ಒಂದು ಸೈಡ್ಗೆ ಇಟ್ಕೊಳ್ತಿದ್ದೀನಿ. ನೆಕ್ಸ್ಟು ಇದು ಬೇರೆ ಕಸ್ಟಮರ್ದು. ಈ ಎರಡು ಟಾಪ್ಸು ಇನ್ನೊಂದು ಕಸ್ಟಮರ್ದು. ಹಾಗಾಗಿ ಇದನ್ನು ಸಪ್ರೇಟಾಗಿ ನಾನು ಮೆಜರ್ಮೆಂಟು ಸಪ್ರೇಟಾಗಿ ಮಾಡಬೇಕಲ್ವ, ಅದಕ್ಕೂ ಮಿಕ್ಸ್ ಆಗಬಾರ್ದು ಅಂದ್ಬಿಟ್ಟು ಸಪ್ರೇಟಾಗಿ ಇಟ್ಕೊಳ್ತಿದ್ದೀನಿ ಈ ಟಾಪ್ಸನ್ನು. ತುಂಬ ಟಾಪ್ಸು ಸ್ಟಿಚಿಂಗ್ ಇತ್ತು, ಅದು ಅದರಿಂದ ಇವತ್ತೆಲ್ಲ ಟಾಪ್ಸೇ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ನೋಡಿ, ಇದು ಈ ವೈಟ್ ಡ್ರೆಸ್ಸು ಮೆಜರ್ಮೆಂಟು ಡ್ರೆಸ್ಸು, ಎರಡು ಟಾಪ್ಸ್ ಇದೆ ರೆಡ್ ಕಲರ್ದು. ಎರಡಕ್ಕೂ ಬಾಡಿ ಫಿಟ್ಟಿಂಗ್ ಸ್ಟಿಚ್ ಹಾಕಬೇಕು. ಫಸ್ಟು ಮೂರು ಟಾಪ್ಸ್ ಇತ್ತಲ್ವ, ಆ ಮೂರು ಟಾಪ್ಸು ಹಾಕ್ಬಿಡೋಣ ಅಂತೇಳ್ಬಿಟ್ಟು ತಗೊಳ್ತಿದ್ದೀನಿ. ಈ ಕಸ್ಟಮರ್ದು ಒಂದು ಚೂಡಿದಾರ್ ಟಾಪನ್ನು ಇತ್ತು ಸ್ಟಿಚ್ ಮಾಡೋದು, ಕಟಿಂಗ್ ಮಾಡಿ ಸ್ಟಿಚ್ ಮಾಡೋದು, ಅದು ರೆಡಿ ಆಗಿತ್ತು ನೋಡಿ. ಎಲ್ಲ ಟಾಪ್ಸು ತಂದು ಮಷಿನ್ ಮೇಲೆ ಇಟ್ಕೊಳ್ತಿದ್ದೀನಿ. ಪದೇ ಪದೇ ಎದ್ದು ಓಡಾಡದೆ ಓಡಾಡದೆ ಸ್ಟಿಚ್ಚನ್ನು ಮಾಡ್ಬೋದು, ಅದರಿಂದ ತೊಗೊಂಬಂದು ಮಷಿನ್ ಮೇಲೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಿದ್ದೀನಿ ಕೆಲಸನ.
ಇನ್ನು ನನ್ನ ಹತ್ರ ಒಂದು ತರ್ಟಿ ಟಾಪ್ಸ್ ತನಕ, ತರ್ಟಿಗಿಂತ ಜಾಸ್ತಿನೇ ಟಾಪ್ಸ್ ಇದ್ದಾವೆ. ಎಲ್ಲನೂ ಸ್ಟಿಚ್ಚನ್ನು ಇವತ್ತು ಮಾಡಿಬಿಡೋಣ, ಬೇರೆ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡೋದು ಬೇಡ, ಓನ್ಲಿ ಟಾಪ್ಸ್ ಮಾತ್ರ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ತಗೊಳ್ತಿದ್ದೀನಿ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಟಾಪ್ಸ್ ತನಕ ಈಗ ತಗೊಂಡಿದ್ದೀನಿ. ಇನ್ನೂ ಒಂದು ಫೈವ್ ಟಾಪ್ಸು ಸಪ್ರೇಟಾಗಿ ಇಟ್ಟಿದ್ದೀನಿ. ಇದೆಲ್ಲ ಕಂಪ್ಲೀಟ್ ಆದಮೇಲೆ ಮತ್ತೆ ಅದನ್ನು ತೆಗೆದು ಸ್ಟಿಚ್ಚನ್ನು ಮಾಡಬೇಕು. ಈ ದಿನ ಫುಲ್ ಡೇ ಬರೀ ಟಾಪ್ಸನ್ನು ಸ್ಟಿಚ್ ಮಾಡ್ತಿದ್ದೀನಿ. ಎಷ್ಟಾಗುತ್ತೋ ನೋಡೋಣ. ಮೂವತ್ತು ಮೇಲೇ ಟಾಪ್ಸ್ ಇದೆ ನನ್ನ ಹತ್ರ. ಫುಲ್ ಕಂಪ್ಲೀಟ್ ಆಗುತ್ತಾ ನೋಡಬೇಕು ಈ ದಿನ. ಅದರಲ್ಲೂ ಎಲ್ಲದಕ್ಕೂ ಬಾಡಿ ಮೆಜರ್ಮೆಂಟು ನೋಡಿಕೊಂಡು ಸ್ಲೀವ್ಸನ್ನು ಮತ್ತು ಚೆಸ್ಟ್ ಹತ್ರ ಮತ್ತು ವೇಸ್ಟ್ ಹತ್ರ ಎಲ್ಲ ಮೆಜರ್ಮೆಂಟ್ ಚೆಕ್ ಮಾಡಿಕೊಂಡೇ ಮಾಡಬೇಕು. ಸ್ವಲ್ಪ ಟೈಮು ಹಿಡಿಯುತ್ತೆ ಒಂದೊಂದು ಟಾಪ್ಗೂ. ಹಾಗೆಯೇ ಥ್ರೆಡ್ಸು ಅಷ್ಟೇ, ಎಲ್ಲ ಕಲರ್ಗೆ ಚೇಂಜ್ ಮಾಡಿ ಚೇಂಜ್ ಮಾಡಿಯೇ ಥ್ರೆಡ್ಸನ್ನು ಹಾಕ್ಕೊಂಡು ಸ್ಟಿಚಿಂಗ್ ಮಾಡಬೇಕು. ಎಲ್ಲ ಸ್ವಲ್ಪ ಟೈಮ್ ತಗೊಂಡೇ ತಗೊಳುತ್ತೆ. ಎಷ್ಟು ಬೇಗ ಬೇಗ ಮಾಡಬೇಕು ಅಂದ್ರೂ ಟೈಮ್ ಆಗುತ್ತೆ. ಅದರಲ್ಲೂ ಈ ಟಾಪ್ಸ್ ಎಲ್ಲ ಒಂದೊಂದು ಸೈಜು ಒಂದೊಂದು ಥರ ಇದೆ. ಲೆವೆನ್ ಟಾಪ್ಸ್ ಇದೆಯ ಇದಾವಲ್ಲ, ಆ ಕಸ್ಟಮರ್ದು ಅಷ್ಟೇ ಒಂದೊಂದು ಡಬಲ್ ಎಕ್ಸ್ ಎಲ್ ತೊಗೊಂಡಿದ್ದಾರೆ, ಒಂದೊಂದು ಎಕ್ಸ್ ಎಲ್ ತೊಗೊಂಡಿದ್ದಾರೆ ಅವರು. ಈಗ ನಾನು ಈ ನೇವಿ ಬ್ಲೂ ಕಲರ್ ಟಾಪನ್ನು ಸ್ಟಿಚ್ ಮಾಡ್ತಿದ್ದೀನಿ ನೋಡಿ. ಇವ್ರದ್ದು ತ್ರೀ ಟಾಪ್ಸ್ ಇತ್ತು, ತ್ರೀ ಟಾಪ್ಸನ್ನು ಸ್ಟಿಚಿಂಗು ಕಂಪ್ಲೀಟ್ ಆಗ್ತಿದೆ. ಇದು ಎಲ್ಲ ಟಾಪ್ಸನ್ನು ಈ ವೀಕಲ್ಲಿ ಸ್ಟಿಚ್ ಮಾಡಿಕೊಡಿ ಅಂತ ತಂದುಕೊಟ್ಟಿರೋ ಟಾಪ್ಸೇ. ಇಷ್ಟು ದಿನ ಸ್ವಲ್ಪ ಬ್ಲೌಸಸ್ ಅರ್ಜೆಂಟ್ ಇದ್ದಿದ್ದರಿಂದ ನಾನು ಟಾಪ್ಸು ಸ್ಟಿಚ್ ಹಾಕೋದಕ್ಕೆ ಕುತ್ಕೊಂಡಿರಲಿಲ್ಲ. ಅರ್ಜೆಂಟ್ ಇರೋಂಥ ಬ್ಲೌಸಸ್ ಮುಗಿಸೋಣ ಅಂದ್ಬಿಟ್ಟು ಬ್ಲೌಸಸ್ಸೇ ಸ್ಟಿಚ್ ಮಾಡ್ತಿದ್ದೆ. ಈ ದಿನ ಎಷ್ಟಾಗುತ್ತೋ ಅಷ್ಟು ಟಾಪ್ಸ್ನು ಕಂಪ್ಲೀಟ್ ಮಾಡಬೇಕು. ಅದರಿಂದನೇ ಬರೀ ಟಾಪ್ಸನ್ನು ಮಾತ್ರ ತೊಗೊಂಡಿದ್ದೀನಿ ಈ ದಿನ ಸ್ಟಿಚಿಂಗ್ಗೆ. ಅದರಲ್ಲೂ ಕೆಲವು ಟಾಪ್ಸ್ಗೆ ಶೋಲ್ಡರ್ ಟೈಟ್ ಮಾಡಬೇಕು, ಕೆಲವು ಟಾಪ್ಸು ಶೋಲ್ಡರ್ ಕರೆಕ್ಟಾಗಿದೆ. ಅದೆಲ್ಲ ಮೆಜರ್ಮೆಂಟು ನೋಡಿಕೊಂಡು ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗೆಯೇ ಸ್ಲೀವ್ಸ್ ರೌಂಡ್ಗೂ ಸ್ಟಿಚ್ ಹಾಕ್ಕೊಳ್ತೀನಿ ನಾನೆಲ್ಲ ಟಾಪ್ಸ್ಗೂ. ತ್ರೀ ಟಾಪ್ಸ್ ಇತ್ತಲ್ಲ ಅವ್ರದ್ದು ಮುಗೀತು, ಅವ್ರದ್ದು ಸಪ್ರೇಟಾಗಿ ಸೈಡ್ಗೆ ಇಟ್ಬಿಟ್ಟು ಈ ಲೆವೆನ್ ಟಾಪ್ಸ್ ಇತ್ತಲ್ಲ ಅವ್ರದ್ದು ತಗೊಳ್ತಿದ್ದೀನಿ ಈಗ. ಇವ್ರದ್ದು ಲೆವೆನ್ ಟಾಪ್ಸ್ನು ಬೇರೆ ಬೇರೆ ಕಲರ್ಸೇ ಇದ್ದಾವೆ. ಸ್ವಲ್ಪ ಹತ್ರದಲ್ಲಿ ಮ್ಯಾಚ್ ಆಗುವಂಥ ಎರಡು ಮೂರು ಟಾಪ್ಸನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಿದ್ದೀನಿ. ಥ್ರೆಡ್ಸ್ ಎಲ್ಲ ಒಂದೇ ಥ್ರೆಡ್ ಹಾಕ್ಬಿಟ್ಟು ಎರಡು ಮೂರು ಟಾಪ್ಸು ಸ್ಟಿಚ್ ಮಾಡ್ಬೋದು. ಅದರಿಂದ ಸೇಮ್ ಕಲರ್ಸ್ ಇದ್ದಾವ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ.
ಡೈಲಿ ಬ್ಲೌಸಸ್ ಅರ್ಜೆಂಟ್ ಇದ್ದಿದ್ದರಿಂದ ನಾನು ಟಾಪ್ಸ್ ಎಲ್ಲ ಪಕ್ಕಕ್ಕಿಟ್ಟಿದ್ದೆ. ಇವ್ರದ್ದು ಬಾಡಿ ಮೆಷರ್ಮೆಂಟ್ ಬರ್ಕೊಂಡಿರೋ ಪ್ರಕಾರನೇ ಚೆಕ್ ಮಾಡಿಕೊಂಡು ಸ್ಟಿಚ್ ಮಾಡೋಕ್ಕೆ ಮೆಜರ್ಮೆಂಟ್ ಮಾಡ್ಕೊಳ್ತಿದ್ದೀನಿ. ಎಲ್ಲನೂ ಕಾಟನ್ ಟಾಪ್ಸೇ, ಚೆನ್ನಾಗಿದ್ದಾವೆ ಟಾಪ್ಸ್ ಎಲ್ಲನೂ. ಇನ್ನು ಬ್ಲೌಸಸ್ಸು ಸ್ಟಿಚ್ ಮಾಡುವಾಗ ಮಧ್ಯೆ ಮಧ್ಯೆ ಟಾಪ್ಸು ಸ್ಟಿಚ್ ಮಾಡಿದ್ರೆ ಒಂದೊಂದು ಎರಡೆರಡು ಸ್ಟಿಚ್ ಮಾಡ್ತಾಯಿದ್ರೆ ಪೂರ್ತಿಯಾಗಿ ಫಿನಿಶ್ ಆಗಲ್ಲ. ಅದರಿಂದ ಒಂದೇ ದಿನ ಟಾಪ್ಸ್ ಮಾತ್ರ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಪಕ್ಕಕ್ಕಿಟ್ಟಿದ್ದೆ. ಈ ದಿನ ಆದಷ್ಟು ನನ್ನ ಹತ್ರ ಇರೋ ಟಾಪ್ಸ್ ಎಲ್ಲ ಫಿನಿಶ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ನೋಡೋಣ ಎಷ್ಟು ಟಾಪ್ಸ್ ರೆಡಿ ಮಾಡ್ತೀನಿ ಅಂತ. ಒಂದು ತರ್ಟಿ ತರ್ಟಿ ಟು ಟಾಪ್ಸ್ ತನಕ ತಗೊಂಡಿದ್ದೀನಿ. ಈಗ ಇನ್ನೊಂದು ಐದಾರು ಟಾಪ್ಸು ಸಪ್ರೇಟ್ ಆಗಿದ್ದಾವೆ. ಇದು ಕಂಪ್ಲೀಟ್ ಆದರೆ, ಟೈಮ್ ಇದ್ದರೆ ಅದನ್ನು ಮಾಡಿಬಿಟ್ಟು ಕಂಪ್ಲೀಟ್ ಮಾಡಿಬಿಟ್ರೆ ನೆಕ್ಸ್ಟು ನಾಳೆಯಿಂದ ಬ್ಲೌಸಸ್ ತೊಗೊಳೋದಕ್ಕೆ ಸರಿ ಹೋಗುತ್ತೆ. ಎಲ್ಲ ಟಾಪ್ಸ್ಗೂ ಸ್ಲೀವ್ಸನ್ನು ಟೈಟ್ ಮಾಡಬೇಕಾಗಿದೆ. ಸ್ಲೀವ್ಸನ್ನು ಲೂಸೇ ಇದೆ ಇವರಿಗೆ, ಹಾಗಾಗಿ ಸ್ಲೀವ್ಸು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನಾನು ಫಿಟ್ಟಿಂಗ್ ಸ್ಟಿಚ್ ಹಾಕಬೇಕಾದ್ರೆ ಫಸ್ಟು ಸ್ಲೀವ್ಸ್ ರೌಂಡನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಲೀವ್ಸು ಹಾಮೋಲ್ ಕಡೆ ಸ್ಲೀವ್ಸ್ ರೌಂಡ್ ಪೂರ್ತಿಯಾಗಿ ಸ್ಟಿಚ್ ಹಾಕ್ಬಿಟ್ಟು ಆ ನಂತರ ಫಿಟ್ಟಿಂಗ್ ಸ್ಟಿಚ್ಚನ್ನು ಮಾಡ್ತೀನಿ. ಇದೆಲ್ಲ ರೆಡಿಮೇಡ್ ಟಾಪ್ಸ್ ಆಗಿರೋದ್ರಿಂದ ಸಿಂಗಲ್ ಸ್ಟಿಚ್ ಹಾಕಿರ್ತಾರೆ, ಅದು ಸ್ವಲ್ಪ ಬೇಗನೆ ಸ್ಟಿಚಸ್ ಬಿಟ್ಕೊಂಡ್ಬಿಡುತ್ತೆ. ಅದರಿಂದ ಮಷೀನಲ್ಲಿ ಒಂದು ಸಲ ಎಲ್ಲ ಕಡೆಯೂ ಸ್ಟಿಚ್ ಹಾಕಿದ್ರೆ ಟಾಪ್ಸು ತುಂಬ ದಿನ ಬಾಳಿಕೆ ಬರುತ್ತೆ. ಅದರಿಂದ ನಾನೇನು ಮಾಡ್ತೀನಿ, ಹಾಮೋಲ್ ಕಡೆಗೂ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಶೋಲ್ಡ್ರಿಗೂ ಸ್ಟಿಚ್ ಹಾಕ್ತೀನಿ. ಶೋಲ್ಡ್ರಿಗೂ ಹಾಕ್ಬಿಟ್ಟು ನಂತರ ಬಾಡಿ ಫಿಟ್ಟಿಂಗ್ ಸ್ಟಿಚ್ ಹಾಕ್ತೀನಿ. ಅದು ಬಾಡಿ ಫಿಟ್ಟಿಂಗ್ ಸ್ಟಿಚ್ಚನ್ನು ಡಬಲ್ ಸ್ಟಿಚ್ ಕೊಟ್ಟಿರ್ತೀನಿ. ಎರಡು ಸ್ಟಿಚ್ಚು ಸ್ವಲ್ಪ ಒಂದು ಕಾಲು ಇಂಚು ಗ್ಯಾಪಲ್ಲಿ ಕೊಟ್ಟಿರ್ತೀನಿ. ಬೈ ಚಾನ್ಸ್ ಅವ್ರಿಗೆ ಟೈಟ್ ಆದ್ರೂ ಇನ್ನೊಂದು ಸ್ಟಿಚ್ಚನ್ನು ಬಿಚ್ಕೊಂಡ್ರು ಇನ್ನೊಂದು ಸ್ಟಿಚ್ ಇರುತ್ತೆ. ಮತ್ತು ಆಲ್ಮೋಸ್ಟ್ ಎಲ್ಲ ಕಸ್ಟಮರೂ ಟಾಪ್ಸ್ ಈ ಈ ರೀತಿ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಹೋಗಿ ಇರ್ತಾರಲ್ಲ, ಅವರು ಬಂದು ಚೆಕ್ ಮಾಡಿಕೊಂಡು ತಗೊಂಡೋಗ್ತಾರೆ. ಒಂದು ಸಲ ಹಾಕ್ಕೊಂಡು ಚೆಕ್ ಮಾಡ್ಕೊಳ್ತಾರೆ, ಲೂಸ್ ಇದೆಯಾ ಟೈಟ್ ಇದೆಯಾ ಅಂತೇಳ್ಬಿಟ್ಟು. ಅವರು ಒಂದು ಸಲ ಹಾಕ್ಕೊಂಡ್ರೆ ಅವ್ರಿಗೂ ಫಿಟ್ಟಿಂಗು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳೋದಕ್ಕೂ ಆಗುತ್ತೆ. ಸ್ವಲ್ಪ ನೋಡಿಕೊಂಡ್ರೆ ಮತ್ತೆ ನನ್ನ ಹತ್ರನೇ ತೋರಿಸ್ತಾರೆ ಅವರು, ಲೂಸ್ ಇದ್ದರೆ ಮತ್ತು ಟೈಟ್ ಇದ್ದರೆ ನೋಡಿಸ್ಬಿಟ್ಟು ಮತ್ತೆ ಸ್ಟಿಚ್ಚನ್ನು ಹಾಕ್ಸ್ಕೊಂಡು ಹೋಗ್ತಾರೆ. ಒಂದೊಂದು ಒಂದೊಂದು ಸಲ ಒಂದೊಂದು ಟಾಪು ಮೆಷರ್ಮೆಂಟ್ಸು ಸ್ವಲ್ಪ ಟಾಪ್ಸ್ ಮೇಲೇ ಡಿಪೆಂಡ್ ಆಗಿರುತ್ತೆ. ಒಂದೊಂದು ಟಾಪು ದೊಡ್ಡ ಸೈಜು, ತುಂಬ ದೊಡ್ಡ ಸೈಜ್ ಇರುತ್ತೆ. ನಾನು ಟೈಟ್ ಮಾಡಿರ್ತೀನಿ, ಆದರೂ ಸ್ವಲ್ಪ ಲೂಸ್ ಇರುತ್ತೆ ಒಂದೊಂದು ಸಲ. ಆಗ ಅವರು ಚೆಕ್ ಮಾಡಿಕೊಂಡು ಒಂಚೂರು ಲೂಸ್ ಇದೆ, ಒಂಚೂರು ಹಾಕ್ಕೊಡಿ ಒಂದು ಸ್ಟಿಚ್ಚು ಅಂತೇಳ್ಬಿಟ್ಟು ಹಾಕ್ಸ್ಕೊಂಡು ಹೋಗ್ತಾರೆ.
ಇನ್ನು ಹೇಳ್ಬೇಕಂದ್ರೆ ಈ ಟಾಪ್ಸು ಸ್ಟಿಚ್ ಮಾಡೋದಕ್ಕಿಂತ ಬ್ಲೌಸಸ್ಸೇ ಆರಾಮಾಗಿ ಸ್ಟಿಚ್ ಮಾಡಿಬಿಡ್ಬೋದು. ನೋಡಿ, ಥ್ರೆಡ್ ಚೇಂಜ್ ಮಾಡೋದು, ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳೋದು ಎಲ್ಲನೂ ಸ್ವಲ್ಪ ಟೈಮ್ ಟೇಕಿಂಗ್ ಪ್ರಾಸೆಸ್ ಇದೆಲ್ಲನೂ. ನೋಡಿ, ಈ ದಿನ ಪೂರ್ತಿ ಸ್ಟಿಚ್ ಮಾಡಿದ್ರು ಒಂದು ಟ್ವೆಂಟಿ ಫೈವ್ ತರ್ಟಿ ಟಾಪ್ಸನ್ನು ಸ್ಟಿಚ್ ಮಾಡ್ಬ ಮಾಡ್ಬೋದು ಅಷ್ಟೇ. ಬ್ಲೌಸಸ್ಸು ಸ್ಟಿಚ್ ಮಾಡಿದರೆ ಸುಮಾರು ಒಂದು ಫೋರ್ ಫೈವ್ ಬ್ಲೌಸಸ್ ಆದರೂ ಸ್ಟಿಚ್ ಮಾಡ್ಬೋದಿತ್ತು. ಅಷ್ಟು ಟೈಮ್ ತಗೊಳುತ್ತೆ ಈ ಟಾಪ್ಸು ಸ್ಟಿಚ್ ಮಾಡೋದು. ಅದರಲ್ಲೂ ಇತ್ತೀಚೆಗೆ ತುಂಬಾ ಟಾಪ್ಸ್ ತೊಗೊಂಬರ್ತಾರೆ ಸ್ಟಿಚ್ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು. ಕೆಲವೊಂದೊಂದು ಸಲ ತ್ರೀ ಟಾಪ್ಸು ಫೋರ್ ಟಾಪ್ಸು ನಾನು ಆಗಾಗ್ಗೆ ಹಾಕ್ಬಿಟ್ಟು ಮಧ್ಯೆ ಮಧ್ಯೆ ಹಾಕಿ ಕೊಡ್ತೀನಿ. ಇದು ಈ ವಾರ ಸ್ವಲ್ಪ ಬ್ಲೌಸಸ್ ಅರ್ಜೆಂಟ್ ಇದ್ದಿದ್ದರಿಂದ ಟಾಪ್ಸು ಸ್ಟಿಚ್ ಹಾಕೋದಕ್ಕೆ ಟೈಮ್ ಆಗಿರಲಿಲ್ಲ ನನಗೆ. ನೋಡಿ, ಇನ್ನೊಂದು ಈ ಬ್ಲಾಕ್ ಕಲರ್ ಸ್ವಲ್ಪ ನೇವಿ ಬ್ಲೂ ಥ್ರೆಡ್ಡೇ ಯೂಸ್ ಇದು ಆಗುತ್ತೆ, ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದೇ ಥ್ರೆಡ್ಡಲ್ಲೇ ಇದನ್ನು ಸ್ಟಿಚ್ ಹಾಕ್ತಿದ್ದೀನಿ. ಸ್ವಲ್ಪ ಡಾರ್ಕ್ ಕಲರೇ ಇದೆ, ಥ್ರೆಡ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ಟಾಪನ್ನು ತಗೊಂಡಿದ್ದೀನಿ ನಾನು. ಸ್ವಲ್ಪ ಹತ್ರದಲ್ಲಿ ಥ್ರೆಡ್ ಮ್ಯಾಚ್ ಆಗ್ತಿದ್ರೆ ಹಾಕ್ಕೊಡ್ತೀನಿ, ತುಂಬ ಬೇರೆ ಥರ ಇದ್ದರೆ ನಾನು ಹಾಕಲ್ಲ, ಚೇಂಜ್ ಮಾಡಿ ಮತ್ತು ಪರ್ಫೆಕ್ಟ್ ಥ್ರೆಡನ್ನೇ ಯೂಸ್ ಮಾಡಿ ಮಾಡಿಕೊಡ್ತೀನಿ. ಈ ಸ್ಟಿಚ್ ಹಾಕೋದೆಲ್ಲ ಮೇಲೆ ನಮಗೆ ಕಾಣಿಸೋದಿಲ್ಲ ಥ್ರೆಡ್ಡು, ಆದ್ರೂ ನಾನು ಪರ್ಫೆಕ್ಟಾಗಿ ಇರೋ ರೀತಿಯೇ ಟ್ರೈ ಮಾಡ್ತೀನಿ. ಆದಷ್ಟು ಥ್ರೆಡ್ ಚೇಂಜ್ ಮಾಡಿನೇ ಮಾಡ್ತೀನಿ. ಒಟ್ಟಿನಲ್ಲಿ ಮ್ಯಾಚಿಂಗ್ ಥ್ರೆಡ್ ಹಾಕ್ಕೊಂಡೆ ಮಾಡಿದ್ರೇ ಟಾಪ್ಸ್ನು ಚೆನ್ನಾಗಿ ಕಾಣೋದು, ಅದರಿಂದನೇ ಮ್ಯಾಚಿಂಗ್ ಥ್ರೆಡನ್ನೇ ಯೂಸ್ ಮಾಡ್ತೀನಿ. ಇವು ಹೊಸ ಟಾಪ್ಸ್ ಆಗಿರೋದ್ರಿಂದ ಸೀದಾ ಇರೋದನ್ನೆಲ್ಲ ತೆಗೆದು ಉಲ್ಟಾ ಹಾಕ್ಕೊಳ್ಬೇಕು. ಸ್ಟಿಚ್ಚೆಲ್ಲ ಮಾಡಿದಾದ್ಮೇಲೆ ಮತ್ತೆ ಉಲ್ಟಾ ಇರೋದನ್ನೆಲ್ಲ ತೆಗೆದು ಸೀದಾ ಮಾಡಿಡಬೇಕು. ನಾನೀಗ ಸ್ಟಿಚ್ ಮಾಡಿ ಮಾಡಿ ಪಕ್ಕದಲ್ಲಿ ಚೇರ್ ಇದೆ, ಚೇರ್ ಮೇಲೆ ಹಾಕ್ತಿದ್ದೀನಿ. ಲಾಸ್ಟಲ್ಲಿ ಎಲ್ಲ ಫೋಲ್ಡ್ ಮಾಡಿ ಇಡಬೇಕಾಗುತ್ತೆ. ಅದರಲ್ಲೂ ನಾಲ್ಕೈದು ಜನ ಕಸ್ಟಮರ್ದು ಟಾಪ್ಸ್ ಇದ್ದಾವೆ, ಯಾರ್ಯಾರ್ದು ಯಾವ್ಯಾವ ಮೆಜರ್ಮೆಂಟು ನೋಡ್ಕೊಳ್ಬೇಕು ಮತ್ತು ಬೇರೆ ಬೇರೆ ಸಪ್ರೇಟಾಗಿ ಕವರ್ಗಳಲ್ಲಿ ತುಂಬಿಸಿ ಇಡಬೇಕು. ಮೆಜರ್ಮೆಂಟು ಎಲ್ಲ ಟಾಪ್ಸ್ಗೂ ಚೆಕ್ ಮಾಡಿಕೊಂಡೆ ಮಾರ್ಕನ್ನು ಮಾಡ್ಕೊಳ್ಬೇಕು. ನೋಡಿ, ಟೈಮೂ ಜಾಸ್ತಿನೇ ಹಿಡಿಯುತ್ತೆ. ಅದರಲ್ಲೂ ಈ ಕಸ್ಟಮರ್ಸು ಕೊಟ್ಟೋಗಿ ಒಂದು ಫೋರ್ ಫೈವ್ ಡೇಸ್ ಆಗಿತ್ತು, ಹಾಗಾಗಿನೇ ಒಂದು ತ್ರೀ ಡೇಸಲ್ಲಿ ನಾನು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಅದರಿಂದ ಅವ್ರು ಬರ್ಬೋದು ಅಂತ ಹೇಳ್ಬಿಟ್ಟು ನಾನು ತಗೊಂಡಿದ್ದೀನಿ ಈ ದಿನ. ಇವತ್ತು ಪೂರ್ತಿಯಾಗಿ ಟಾಪ್ಸನ್ನೇ ಸ್ಟಿಚ್ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ ಅಂದ್ಬಿಟ್ಟು ತಗೊಂಡಿದ್ದೀನಿ. ಈ ದಿನ ಸಹ ಅರ್ಜೆಂಟ್ ಬ್ಲೌಸಸ್ ಇತ್ತು, ಆದ್ರೂ ಟಾಪ್ಸು ಹಾಗೆ ಪೆಂಡಿಂಗ್ ಉಳ್ಕೊಂಬಿಡುತ್ತೆ ಟಾಪ್ಸ್ ಎಲ್ಲ ಅಂದ್ಬಿಟ್ಟು ನಾನು ಟಾಪ್ಸನ್ನು ತಗೊಂಡಿದ್ದೀನಿ ಈ ದಿನ. ಸ್ವಲ್ಪ ಅರ್ಲಿ ಮಾರ್ನಿಂಗೇ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸನ, ಕಂಪ್ಲೀಟ್ ಆಗಲಿ ಬೇಗ ಅಂದ್ಬಿಟ್ಟು.
ಒಂದೊಂದು ಟಾಪ್ಸ್ಗಂತೂ ಒಳಗಡೆ ಕ್ಲಾತು ಜಾಸ್ತಿನೇ ಇದೆ. ಇವರು ಡಬಲ್ ಎಕ್ಸ್ ಎಲ್ ತೊಗೊಂಡ್ಬಿಟ್ಟಿದ್ದಾರೆ. ಈ ಟಾಪ್ಸ್ ಎಲ್ಲ ತುಂಬ ದೊಡ್ಡ ಸೈಜ್ ತೊಗೊಂಡು ಬಂದು ಚಿಕ್ಕ ಸೈಜಿಗೆ ಮಾಡಿಕೊಡಿ ಅಂತ ಕೇಳಿದಾಗಲೂ ಅಷ್ಟೇ ಕೆಲಸ ಜಾಸ್ತಿ ಆಗುತ್ತೆ. ಯಾಕಂದರೆ ಅದು ಕಟಿಂಗ್ ನಾವು ಮಾಡಿರಲ್ಲ, ಕಟಿಂಗ್ ನಾವು ಮಾಡಿದ್ರೆ ಎಲ್ಲಿ ಎಷ್ಟು ಬೇಕೋ ನೋಡ್ಕೊಂಡು ಕಟ್ ಮಾಡ್ಕೊಂಡಿರ್ತೀವಿ. ಈ ಟಾಪ್ಸು ಆ ರೀತಿ ಅಲ್ಲ, ಫ್ರೀ ಸೈಜಲ್ಲಿ ಸ್ಟಿಚ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ನಮಗೆ ಸ್ಟಿಚ್ ಹಾಕುವಾಗ ಸ್ವಲ್ಪ ಪ್ರಾಬ್ಲಮ್ಮೇ ಆಗುತ್ತೆ. ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಡೋಕ್ಕೆ ಸ್ವಲ್ಪ ಲೇಟು ಆಗುತ್ತೆ, ಕೆಲಸನೂ ಜಾಸ್ತಿ ಹಿಡಿಯುತ್ತೆ. ಇನ್ನು ಕೆಲವೊಂದೊಂದು ಸಲ ಅಂದರೆ ತುಂಬ ಅರ್ಜೆಂಟ್ ಬ್ಲೌಸ್ ಇರುತ್ತೆ, ಆ ಟೈಮಲ್ಲೂ ಟಾಪ್ಸ್ ಎರಡೇ ಇದೆ ಸ್ಟಿಚ್ ಹಾಕ್ಕೊಡಿ ಅಂತ ತೊಗೊಂಡು ಬಂದು ಕೊಡ್ತಾರೆ. ನೋಡಿ, ಮ್ಯಾಚಿಂಗ್ ಥ್ರೆಡ್ಸು ನೋಡ್ಕೊಳ್ತಿದ್ದೀನಿ, ಪಿಂಕ್ ಕಲರ್ಗೆ ನೋಡ್ತಿದ್ದೀನಿ ಯಾವ್ದು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಒಂದೊಂದು ಸಲ ಎಷ್ಟೊಂದು ಥ್ರೆಡ್ಸ್ ಇರುತ್ತೆ, ಸೇಮ್ ಆಗಿ ಇರೋದು ಸಿಗೋದಿಲ್ಲ. ನನ್ನ ಹತ್ರ ಒಂದು ತ್ರೀ ಬಾಕ್ಸಸ್ಸು ಥ್ರೆಡ್ಸ್ ಇದ್ದಾವೆ, ಆದರೂ ಒಂದೊಂದು ಸಲ ಪರ್ಫೆಕ್ಟಾಗಿ ಸಿಗೋದಿಲ್ಲ, ಒಂಚೂರು ಹೆಚ್ಚು ಕಡಿಮೆ ಇರುತ್ತೆ ಒಂದೊಂದು ಸಲ. ಇದು ನಾನೀಗ ಅಳತೆ ಮಾಡ್ತಿರೋದು ಲಾಂಗ್ ಫ್ರಾಕು. ಸ್ವಲ್ಪ ಇದು ವೆಯ್ಟ್ ಜಾಸ್ತಿನೇ ಇದೆ, ಸ್ವಲ್ಪ ಬಾಟಮ್ಗೆ ಎಳೆಯೋ ಥರ ಇದೆ. ಕಾಟನ್ನು ತ್ರೀ ಲೇಯರ್ ಹಾಕಿದ್ದಾರೆ, ಅದರಿಂದ ಇದು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ. ಈ ಟಾಪ್ಸು ಮತ್ತು ಈ ಲಾಂಗ್ ಫ್ರಾಕ್ಸ್ ಇದಾವಲ್ಲ, ಎಲ್ಲವೂ ತುಂಬಾ ಚೆನ್ನಾಗಿದ್ದಾವೆ. ಡ್ರೆಸ್ಸಸ್ಸು ಕಲರ್ಸು ಅಷ್ಟೇ, ಕಾಂಬಿನೇಷನ್ನು ಚೆನ್ನಾಗಿರೋ ಕಾಂಬಿನೇಷನ್ನು ಕಲರಲ್ಲಿ ಇವ್ರು ತಗೊಂಡಿದ್ದಾರೆ. ಒಬ್ಬೊಬ್ಬರಿಗಂತೂ ಬಟ್ಟೆ ಕ್ರೇಜ್ ತುಂಬ ಇರುತ್ತೆ, ಎಷ್ಟು ಬಟ್ಟೆ ಇದ್ರೂ ಇನ್ನೂ ಒಂದಷ್ಟು ಬಟ್ಟೆ ಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಈ ಕಸ್ಟಮರ್ಗೆ ನೋಡಿ ಹನ್ನೊಂದು ಟಾಪ್ಸ್ ಒಂದೇ ದಿನ ತೊಗೊಂಡು ಬಂದಿದ್ದಾರೆ. ಏನಂದರೆ ಇವರು ಕೊಟ್ಟೋಗಿ ತ್ರೀ ಫೋರ್ ಡೇಸ್ ಆದ್ರೂ ಒಂದು ಫೋನನ್ನು ಮಾಡಲಿಲ್ಲ ಆಯಿತಾ ಅಂದ್ಬಿಟ್ಟು. ಅವ್ರು ಕಾಲ್ ಮಾಡಿ ಕೇಳೋದಕ್ಕೂ ಮುಂಚೆನೇ ನಾನೇ ರೇ ಕಾಲ್ ಮಾಡಿಬಿಟ್ಟು ರೆಡಿಯಾಗಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ ಬೇಗ ಬೇಗ ಸ್ಟಿಚ್ಚನ್ನು ಕಂಪ್ಲೀಟ್ ಮಾಡ್ತಿದ್ದೀನಿ. ಒಬ್ಬೊಬ್ಬ ಕಸ್ಟಮರ್ ಆದರೆ ಕುತ್ಕೊಂಡು ಹಾಗೇ ಕುತ್ಕೊಂಡು ತಕ್ಷಣವೇ ಸ್ಟಿಚ್ಚನ್ನು ಮಾಡಿಸ್ಕೊಂಡು ತಗೊಂಡೋಗ್ತಾರೆ. ಒಬ್ಬೊಬ್ಬ ಕಸ್ಟಮರು ಕೊಟ್ಬಿಟ್ಟು ಹೋಗ್ತಾರೆ, ನಿಮಗೆ ಫ್ರೀ ಇರುವಾಗಲೇ ಸ್ಟಿಚ್ ಹಾಕಿ ಇಡಿ ಅಂತ ಹೇಳ್ಬಿಟ್ಟು. ಫ್ರೀ ಇರೋವಾಗ ಹಾಕಿ ಇಡಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋದ್ರೆ ಅಂತೂ ಫ್ರೀ ಆಗೋದು ಇಲ್ಲ ಕೆಲಸದಲ್ಲಿ. ಹಾಗಾಗಿ ನಾವೊಂದು ತ್ರೀ ಡೇಸ್ ಫೋರ್ ಡೇಸ್ ನಂತರ ಸ್ಟಿಚ್ಚನ್ನು ಹಾಕಿ ಕಂಪ್ಲೀಟಾಗಿ ಎತ್ತಿಡ್ಬೋದು. ನೋಡಿ, ಈಗ ಸ್ವಲ್ಪ ಡಾರ್ಕ್ ಮೆರೂನ್ ಕಲರ್ ಇರೋ ರೀತಿದು ಥ್ರೆಡ್ಡನ್ನು ಹಾಕಿದ್ದೀನಿ. ಈ ಕಲರ್ಗೆ ಮ್ಯಾಚ್ ಆಗುವಂಥ ಎರಡು ಮೂರು ಟಾಪ್ಸ್ ಇದ್ದಾವೆ, ಅದೆಲ್ಲ ಸ್ವಲ್ಪ ಲೈಟಾಗಿ ಮ್ಯಾಚ್ ಆಗ್ತಿದೆ. ಹಾಗಾಗಿ ಒಂದು ಎರಡು ಮೂರು ಕಲರ್ ಟಾಪ್ಸನ್ನು ಇದೇ ಥ್ರೆಡ್ಡಲ್ಲೇ ಸ್ಟಿಚ್ ಮಾಡ್ತಿದ್ದೀನಿ.
ಇನ್ನು ಈ ದಿನ ಪ್ಲಸ್ ಪಾಯಿಂಟ್ ಏನಂದರೆ ಈ ದಿನ ಪವರ್ ಹೋಗಿಲ್ಲ. ಒಂದೊಂದು ದಿನ ಫುಲ್ ಡೇ ಪವರ್ ಹೋಗಲ್ಲ, ಒಂದೊಂದು ದಿನ ಹೋದರೆ ಒನ್ ಅವರ್ ಎರಡು ಅವರ್ ಬರೋದಿಲ್ಲ, ಆ ರೀತಿ ಹೋಗ್ಬಿಟ್ಟಿರುತ್ತೆ. ಆದರೆ ಈ ದಿನ ಮಾತ್ರ ಪವರ್ ಅಂತೂ ಹೋಗಲಿಲ್ಲ. ನೋಡಬೇಕು ಇನ್ನು ಪೂರ್ತಿಯಾಗಿ thirty thirty two tops stitch ಆಗೋ ತನಕನೂ ಇದ್ದರೆ ಚೆನ್ನಾಗಿರುತ್ತೆ, ಕಂಪ್ಲೀಟ್ ಮಾಡಿಬಿಡ್ಬೋದು. ಈ ದಿನ ಫುಲ್ಲು ಟಾಪ್ಸ್ ಕಂಪ್ಲೀಟ್ ಮಾಡಿಕೊಂಡ್ರೆ ನಾಳೆಯಿಂದ ಬ್ಲೌಸಸ್ಸು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ತಗೊಳ್ಳೋದಕ್ಕೆ ಸರಿ ಹೋಗುತ್ತೆ. ಅದರಲ್ಲೂ ಈಗ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಸಂಕ್ರಾಂತಿ ಹಬ್ಬ ಇದೆ. ಹಬ್ಬದ್ದು ಸ್ವಲ್ಪ ಸ್ಯಾರೀಸ್ ಎಲ್ಲ ಪೆಂಡಿಂಗ್ ಇದೆ, ಸ್ವಲ್ಪ ಸ್ಟಿಚ್ಚನ್ನು ಮಾಡಬೇಕು. ಸ್ವಲ್ಪ ಈ ವಾರ ಎಂಬ್ರಾಯ್ಡ್ರಿ ಹಾಕೋಣ ಅಂದ್ಕೊಂಡಿದ್ದೆ. ಎಂಬ್ರಾಯ್ಡ್ರಿ ಬ್ಲೌಸಸ್ ಎಲ್ಲ ಸ್ವಲ್ಪ ಅರ್ಜೆಂಟ್ ಇತ್ತು, ಹಾಗಾಗಿ ಎಂಬ್ರಾಯ್ಡ್ರಿ ಮಷಿನ್ ಆನ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಎಲ್ಲ ಸ್ವಲ್ಪ ಸ್ಟಾಪ್ ಆಗಿಬಿಡುತ್ತೆ. ಅದರಿಂದ ಎಂಬ್ರಾಯ್ಡ್ರಿ ಹಾಕೋಣ ಅಂದ್ಕೊಂಡಿದ್ದೆ. ನಾನಂತೂ ಈ ರೀತಿಯೇ ಟೈಮ್ ಬ್ಯಾಲೆನ್ಸ್ ಮಾಡ್ಕೊಳ್ತೀನಿ, ಯಾವ್ದು ಅರ್ಜೆಂಟ್ ಇದೆ ನೋಡಿಕೊಂಡು ಅದನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗ್ತಿರ್ತೀನಿ. ಸ್ಟಿಚಿಂಗು ಅರ್ಜೆಂಟ್ ಇರುತ್ತೆ ಒಂದೊಂದು ಸಲ, ಎಂಬ್ರಾಯ್ಡ್ರಿನೂ ಅರ್ಜೆಂಟ್ ಇರುತ್ತೆ ಒಂದೊಂದು ಸಲ. ಆಗಂತೂ ಸ್ವಲ್ಪ ರಿಸ್ಕೇ ಆಗುತ್ತೆ ಕೆಲಸ. ಸ್ವಲ್ಪ ಎಂಬ್ರಾಯ್ಡ್ರಿ ಮಿಷಿನ್ ರನ್ ಮಾಡಿಕೊಂಡು ಕಟಿಂಗ್ ಎಲ್ಲ ಮಾಡಿಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ಅಂಥ ಟೈಮಲ್ಲಿ. ಇನ್ನು ಎಂಬ್ರಾಯ್ಡ್ರಿ ಹಾಕುವಂಥ ಬ್ಲೌಸಸ್ ಒಂದು ಏಳೆಂಟು ಬ್ಲೌಸಸ್ಸು ಪೆಂಡಿಂಗ್ ಇದ್ದಾವೆ, ಅವೆಲ್ಲ ಕಂಪ್ಲೀಟ್ ಮಾಡಬೇಕು. ಈ ಟೈಲರಿಂಗ್ ಕೆಲಸನೇ ಹಾಗೆ, ಒಬ್ಬೊಬ್ಬರೇ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗಿಬಿಡುತ್ತೆ, ಎಲ್ಲ ಒಬ್ಬರೇ ನೋಡ್ಕೊಳ್ಬೇಕು ಅಂದರೆ. ಮಧ್ಯೆ ಮಧ್ಯೆ ವರ್ಕರ್ಸು ಎಲ್ಪಿಗಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಕಸ್ಟಮರ್ಸ್ ಯಾರೋ ಬಂದರು ಅಂತ ಹೇಳ್ಬಿಟ್ಟು ಎದ್ದು ಅವ್ರ ಹತ್ರ ಮಾತಾಡಿಬಿಟ್ಟು ಮತ್ತೆ ಬಂದು ಕೂತ್ಕೊಳ್ತಿದ್ದೀನಿ ಈಗ. ಈಗ ಬಂದಿದ್ದವರು ಹೊಸ ಕಸ್ಟಮರು, ಅವ್ರು ಹೊಸಬ್ರು. ಚೂಡಿದಾರ್ ಟಾಪ್ ತೊಗೊಂಡು ಬಂದಿದ್ದಾರೆ, ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಮೆಷರ್ಮೆಂಟ್ ಟಾಪ್ ಕೊಟ್ಬಿಟ್ಟು ಕ್ಲಾತ್ ಕೊಟ್ಬಿಟ್ಟು ಹೋದರು. ಇವರು ಫಸ್ಟ್ ಟೈಮ್ ಬರ್ತಿರೋ ಕಸ್ಟಮರು. ಒಂದೊಂದು ಸಲ ಫಸ್ಟ್ ಟೈಮ್ ಬರೋ ಕಸ್ಟಮರ್ಗೆ ಸೆಟ್ ಆದರೆ ನೆಕ್ಸ್ಟು ಬಂದು ತೊಗೊಂಡು ಬಂದು ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಸೆಟ್ ಆಗಲಿಲ್ಲ ಅಂದರೆ ನಾನೇ ಹೇಳ್ಬಿಡ್ತೀನಿ, ನೀವು ಬೇರೆ ಕಡೆಯೇ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಡ್ತೀನಿ. ನೈಂಟಿ ನೈನ್ ಪರ್ಸೆಂಟು ಎಲ್ರಿಗೂ ಸೆಟ್ ಆಗುತ್ತೆ. ಯಾರೋ ಕೆಲವೇ ಕೆಲವು ಕಸ್ಟಮರ್ಸ್ಗೆ ಮಾತ್ರ ನಾನು ಆ ರೀತಿ ಹೇಳಿದ್ದೀನಿ, ನೀವು ಸೆಟ್ ಆಗಲಿಲ್ಲ ಅಂದರೆ ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾನು ಆ ಥರ ಹೇಳಿದ್ಮೇಲೂ ಇಲ್ಲ ಇಲ್ಲ ನಾವೆಲ್ಲೂ ಹೋಗಲ್ಲ ಇಲ್ಲೇ ಬರ್ತೀವಿ ಅಂತಲೂ ಹೇಳಿರೋ ಕಸ್ಟಮರು ಇದ್ದಾರೆ. ಕೆಲವು ಕಸ್ಟಮರ್ಸ್ಗೆ ದೂರ ಆಗುತ್ತೆ, ನೀವು ಅಲ್ಲೇ ನಿಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತಲೂ ಹೇಳಿದ್ದಿದೆ ನಾನು. ಇಲ್ಲ ಇಲ್ಲ ನಮಗೆಲ್ಲೂ ಸೆಟ್ ಆಗಲ್ಲಮ್ಮ, ನಾವಿಲ್ಲೇ ಬರ್ತೀವಿ ಅಂತಲೂ ಹೇಳಿರೋರಿದ್ದಾರೆ.
ಏನು ಅಂದರೆ ನಾನು ಒಬ್ಬಳೇ ಟೈಲರ್ ಅಲ್ಲ ಅಲ್ವಾ, ಎಷ್ಟೊಂದು ಜನ ಟೈಲರ್ಸ್ ಇರ್ತಾರೆ. ಈಗಂತೂ ಎಷ್ಟೊಂದು ಒಂದು ಬೀದಿಗೆ ಐದು ಆರು ಶಾಪ್ಸು ಟೈಲರ್ಸು ಇರ್ತಾರೆ. ಅದರಲ್ಲೂ ಎಲ್ಲ ಕೆಲಸನೂ ಒಬ್ಬರೇ ಮಾಡಬೇಕಂದ್ರೂ ಆಗೋದು ಇಲ್ಲ, ಟಯರ್ಡು ಆಗುತ್ತೆ, ಹೆಲ್ತೂ ಸೆಟ್ ಆಗೋದಿಲ್ಲ. ಹಾಗಾಗಿನೇ ನಾನು ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಕೆಲಸ ಕಡಿಮೆನೇ ಮಾಡ್ತೀನಿ, ತುಂಬ ಓವರಾಗಿ ಮಾಡ್ತಾಯಿಲ್ಲ. ಮತ್ತು ಸ್ಟಿಚ್ ಮಾಡೋ ಬಟ್ಟೆ ಜಾಸ್ತಿ ಇತ್ತು ಅಂದ್ರೂ ಪ್ರೆಷರ್ ಜಾಸ್ತಿನೇ ಆಗುತ್ತೆ. ಎನಿ ಟೈಮು ತುಂಬ ಪ್ರೆಷರಲ್ಲಿ ಕೆಲಸ ಮಾಡೋದೂ ಕಷ್ಟ ಆಗಿಬಿಡುತ್ತೆ. ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತೀವಿ ಅಂದ್ರೂ ಒಂದು ಬ್ಲೌಸ್ ಹೊಲಿಯೋ ಜಾಗದಲ್ಲಿ ತುಂಬ ಕಷ್ಟಪಟ್ಟು ಸ್ಪೀಡ್ ಮಾಡಿದ್ರೆ ಒಂದೂವರೆ ಬ್ಲೌಸ್ ಅಷ್ಟೇ ಸ್ಟಿಚ್ಚನ್ನು ಮಾಡೋಕ್ಕಾಗತ್ತೆ. ನಾಲ್ಕು ಬ್ಲೌಸ್ ಐದು ಬ್ಲೌಸು ಸ್ಟಿಚ್ ಮಾಡೋಕ್ಕಾಗಲ್ಲ. ಒಂದು ಸ್ಟಿಚ್ ಮಾಡೋ ಜಾಗದಲ್ಲಿ ನಾಲ್ಕು ಐದು ಸ್ಟಿಚ್ ಮಾಡೋದಂತೂ ಆಗೋದೇ ಇಲ್ಲ. ಅದರಿಂದನೇ ಬಟ್ಟೆ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೇ ಸ್ವಲ್ಪ ಪ್ರೆಷರ್ ಇಲ್ಲದೆ ಸ್ಟಿಚ್ ಮಾಡ್ಬೋದು. ಅದರಿಂದನೇ ನನ್ನ ಕಸ್ಟಮರ್ಸ್ಗೆಲ್ಲ ಸ್ವಲ್ಪ ಟೈಮ್ ತಗೊಂಡೇ ನಾನು ಸ್ಟಿಚ್ ಮಾಡಿಕೊಡ್ತಿದ್ದೀನಿ. ಈಗ ಫಸ್ಟೇ ಹೇಳ್ಬಿಡ್ತಾಯಿದ್ದೀನಿ, ಸ್ವಲ್ಪ ಲೇಟಾಗೆ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟೆ ಬಟ್ಟೆನ ತಗೊಳ್ತಿದ್ದೀನಿ. ತುಂಬ ಅರ್ಜೆಂಟ್ ಅಂದರೆ ಒಂದು ಎರಡು ಬ್ಲೌಸ್ ಮಾತ್ರ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ನೋಡಿ, ಸುಮಾರು ಟಾಪ್ಸು ಸ್ಟಿಚಿಂಗು ಕಂಪ್ಲೀಟ್ ಆಯಿತು. ಮಷಿನ್ ಮೇಲೆ ಇದ್ದರೆ ಅಡ್ಡ ಆಗುತ್ತೆ ಅಂದ್ಬಿಟ್ಟು ತೆಗೆದು ಸ್ಟೂಲ್ ಇಟ್ಕೊಂಡು ಪಕ್ಕದಲ್ಲಿ ಸ್ಟೂಲ್ ಮೇಲೆ ಹಾಕ್ಕೊಂಡಿದ್ದೀನಿ ಟಾಪ್ಸ್ ಎಲ್ಲ. ಸ್ವಲ್ಪ ಮಷಿನ್ ಮೇಲೆ ಫ್ರೀಯಾಗಿದ್ದರೆ ಸ್ಟಿಚ್ ಮಾಡೋದು ಸ್ವಲ್ಪ ಬೇಗ ಆಗುತ್ತೆ, ಅದರಿಂದ ತೆಗೆದುಬಿಟ್ಟು ಎಲ್ಲ ಸ್ಟೂಲ್ ಮೇಲೆ ಹಾಕಿಟ್ಟಿದ್ದೀನಿ. ಆದಷ್ಟು ನಾಳೆ ಏನು ಸ್ಟಿಚ್ ಮಾಡಬೇಕು ಅನ್ನೋದು ನಾನು ಈ ದಿನವೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಈ ಟಾಪ್ಸ್ ಎಲ್ಲ ಸ್ಟಿಚ್ ಮಾಡಬೇಕು ಅಂತ ನಾನು ನಿನ್ನೆನೇ ಅಂದ್ಕೊಂಡಿದ್ದೆ. ವಾಚ್ ಕಡೆ ನೋಡಿದ್ರೆ ಎರಡು ಗಂಟೆ ಆಗಿಬಿಟ್ಟಿದೆ, ಲಂಚ್ ಟೈಮ್ ಆಗಿಬಿಟ್ಟಿದೆ. ಇಷ್ಟು ಬೇಗ ಎರಡು ಗಂಟೆ ಆಯಿತಾ ಅನ್ನಿಸ್ತಿತ್ತು. ಉಳಿದಂಥ ಟಾಪ್ಸ್ನೆಲ್ಲ ಲಂಚ್ ಮಾಡಿಬಿಟ್ಟು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಳ್ತಾ ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ. ಇದು ಸ್ಟಿಚ್ ಹಾಕಿದೆಲ್ಲ ಕಂಪ್ಲೀಟ್ ಆದರೆ ಫೋಲ್ಡಿಂಗ್ ಎಲ್ಲ ಒಂದೇ ಸಲ ಮಾಡ್ಕೊಳ್ಬೋದು. ಆದ್ದರಿಂದ ನಾನು ಇವಾಗ ಯಾವುದನ್ನು ಫೋಲ್ಡ್ ಮಾಡಿಲ್ಲ, ಒಂದು ಬರೀ ಸ್ಟಿಚಿಂಗ್ ಮಾತ್ರ ಮಾಡಿ ಮಾಡಿ ಪಕ್ಕಕ್ಕೆ ಹಾಕ್ತಿದ್ದೀನಿ. ಇಲ್ಲ ಪವರ್ ಹೋದ್ರೂ ಆ ಟೈಮಲ್ಲೂ ನಾವು ಫೋಲ್ಡಿಂಗನ್ನು ಮಾಡ್ಕೊಳ್ಬೋದು. ಅದರಿಂದ ಪವರ್ ಇರುವಾಗ ಸ್ಟಿಚ್ ಮಾಡಿಬಿಡೋಣ ಅಂದ್ಬಿಟ್ಟು ಬರೀ ಸ್ಟಿಚಿಂಗನ್ನು ಮಾಡ್ತಿದ್ದೀನಿ. ಆದಷ್ಟು ಈ ದಿನ ಎಲ್ಲ ಟಾಪ್ಸು ಕಂಪಲ್ಸರಿ ಕಂಪ್ಲೀಟ್ ಮಾಡಬೇಕು ಸ್ಟಿಚಿಂಗನ್ನು ಅಂತ ಅಂದ್ಕೊಂಡೆ ಸ್ಟಿಚ್ ಮಾಡ್ತಿದ್ದೀನಿ.
ನಾನಂತೂ ಹೊಸ ಟಾಪ್ಸು ತೊಗೊಂಡು ಬಂದರೆ ಮಾತ್ರನೇ ಸ್ಟಿಚ್ ಮಾಡಿಕೊಡ್ತೀನಿ. ಯೂಸ್ ಮಾಡಿಬಿಟ್ಟು ವಾಶ್ ಮಾಡಿಬಿಟ್ಟು ತೊಗೊಂಡು ಬಂದರೆ ನಾನು ಮಾಡಿಕೊಡಲ್ಲ. ಯಾಕಂದರೆ ಎಲ್ಲ ಫೋಲ್ಡಿಂಗ್ ಆಗಿಬಿಟ್ಟಿರುತ್ತೆ. ಮತ್ತು ಆಗ ನಾನು ಐರನ್ ಮಾಡಿ ಮೆಜರ್ಮೆಂಟ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡಬೇಕಾಗುತ್ತೆ. ಅದೆಲ್ಲ ಡಬ್ಬಲ್ ಕೆಲಸ ಆಗುತ್ತೆ. ಅದರಿಂದ ನಾನು ಹೊಸ ಟಾಪ್ಸ್ ಆದರೆ ಮಾತ್ರನೇ ತಗೊಳ್ತೀನಿ ಸ್ಟಿಚ್ ಮಾಡೋದಕ್ಕೆ. ಯೂಸ್ ಮಾಡಿದ್ದೀವಿ ಅಂದರೆ ನಾನು ತಗೊಳ್ಳೋದಿಲ್ಲ. ಫಸ್ಟು ಟಾಪ್ಸು ಸ್ಟಿಚಿಂಗ್ ಅಂತ ಬಂದಾಗಲೇ ನಾನು ಕೇಳಿಬಿಡ್ತೀನಿ, ಹೊಸದಾ ಹಳೇದಾ ಅಂತ. ಹಳೇದಾದರೆ ನಾನು ಹಾಕಲ್ಲ, ಸ್ಟಿಚ್ ಹಾಕಲ್ಲ ಅಂತಲೇ ಹೇಳ್ಬಿಡ್ತೀನಿ. ಎಲ್ಲ ವಾಶ್ ಮಾಡಿದ್ದಾದಮೇಲೆ ಎಲ್ಲ ರಿಂಕಲ್ಸ್ ರಿಂಕಲ್ಸ್ ಮುದ್ರಕೊಂಬಿಟ್ಟಿರುತ್ತೆ. ನಾವು ಸ್ಟಿಚ್ ಹಾಕೋದಕ್ಕೇ ಆಗೋದಿಲ್ಲ, ಆ ಥರ ಆಗಿಬಿಟ್ಟಿರುತ್ತೆ. ಆ ಥರ ಆಗಿದ್ದಾಗ ಐರನ್ ಮಾಡಬೇಕಾಗುತ್ತೆ, ಅದೆಲ್ಲ ಡಬಲ್ ಕೆಲಸ. ಅದರಿಂದನೇ ಹೊಸ ಟಾಪ್ಸ್ ತಂದರೆ ಮಾತ್ರನೇ ನಾನು ಹಾಕ್ಕೊಡ್ತೀನಿ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನೀವು ಟೈಲರ್ ಆಗಿದ್ದರೆ ನೀವು ಯಾವ ರೀತಿ ಟಾಪ್ಸನ್ನು ಸ್ಟಿಚ್ ಮಾಡ್ತೀರಾ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಉಳಿದಂಥ ಟಾಪ್ಸ್ನೆಲ್ಲ ನಾನು ಲಂಚ್ ಟೈಮ್ ಆದಮೇಲೆ ಸ್ಟಿಚ್ ಮಾಡ್ತೀನಿ. ಈಗಲೇ ತುಂಬ ಲೆಂತಿ ಆಯಿತು video. Thanks for watching. Bye friends. Jai Shriram.